ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದು ಸಾರಿ ರಾವಣ ತುಂಬ ಅಳ್ತಾ ಇರ್ತಾನೆ, ತುಂಬ ದುಃಖಿಯಾಗಿರ್ತಾನೆ, ಅಳ್ತಾ ಇರ್ತಾನೆ. ಆಗ ಮಂಡೋದರಿ ಗಮನಿಸ್ತಾರೆ. ಗಮನಿಸಿ ಕೇಳ್ತಾರೆ, ಯಾಕೆ ಏನಾಯಿತು ಇಷ್ಟೊಂದು ಅಳ್ತಾ ಇದ್ದೀರಲ್ಲ, ನಿಮ್ಮ ಈ ಒಂದು ದುಃಖಕ್ಕೆ ಕಾರಣ ಏನು ಅಂತ. ಅದಕ್ಕೆ ಅವನು ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾನೆ. ಆಮೇಲೆ ಅವಳಿಗೆ ಅವನು ಅಳೋದನ್ನು ನೋಡೋಕ್ಕಾಗಲ್ಲ. ಆಮೇಲೆ ಕೇಳುತ್ತೆ, ಏನಾಯ್ತು ಹೇಳಿ ಅಂತ. ಆಗ ಹೇಳ್ತಾನೆ ರಾವಣ, ಸೀತೆ ರಾಮನನ್ನು ಎಷ್ಟು ಪ್ರೀತಿ ಮಾಡುತ್ತೆ ನೋಡು, ಆ ಥರ ಆ ಒಂದು ಪ್ರೀತಿ ನನಗೆ ಸಿಗ್ತಾ ಇಲ್ವಲ್ಲ ಅಂತ ತುಂಬ ದುಃಖಿಯಾಗಿ ಹೇಳ್ತಾ ಇರ್ತಾನೆ. ಆಗ ಮಂಡೋದರಿ ಅವನ ದುಃಖವನ್ನು ನೋಡೋಕ್ಕಾಗ್ದಲೆ ಮಂಡೋದರಿ ಕೇಳುತ್ತೆ, ಸರಿ ನಾನೊಂದು ನಿಮಗೆ ಒಂದು ಯುಕ್ತಿಯನ್ನು ಹೇಳ್ತೀನಿ, ನೀವು ಆ ಥರ ಮಾಡ್ತೀರಾ ಅಂತ. ಏನದು ಅಂತ ಅಂದರೆ, ನೀವು ರಾಮನ ಒಂದು ವೇಷದಲ್ಲಿ ಸೀತೆಯ ಮುಂದೆ ಹೋಗಿ ನೋಡೋಣ ಅಂತ. ಆಗ ಅವನು ಇನ್ನೂ ದುಃಖಿ ಆಗ್ತಾನೆ. ಅರೆ, ನಾನು ನಿಮಗೆ ಒಳ್ಳೆಯ ಒಂದು ಯುಕ್ತಿಯನ್ನು ಕೊಟ್ಟೆ, ಆದರೆ ನೀವ್ಯಾಕೆ ನೀವು ಈ ಒಂದು ದುಃಖಿಯಾಗಿದ್ದೀರಾ, ಇಷ್ಟೊಂದು ದುಃಖಿ ಯಾಕಾಗಿದ್ದೀರಾ ಅಂತ. ಅಯ್ಯೋ ನಿನಗೆ ಗೊತ್ತಾ, ಯಾವಾಗ ನಾನು ರಾಮನ ವೇಷ ಹಾಕ್ತೀನೋ ಆಗ ನನಗೆಲ್ಲರೂ ಸಹ ತಾಯಿ ಥರ ತಂಗಿ ಥರ ಕಾಣಿಸ್ತಾರೆ, ಏನು ಮಾಡೋದು ಅಂತ ಅಂದಾಗ ನೋಡಿ, ಅಲ್ಲಿ ರಾವಣ ಒಂದು ರಾಮನ ವೇಷ ಹಾಕಿರೋ ಕಾರಣ ಎಲ್ಲರೂ ಸಹ ಒಂದು ಸ್ತ್ರೀಯರಿಗೆ ಒಂದು ಗೌರವ, ಒಂದು ಮಾನ್ಯತೆಯನ್ನು ಕೊಡ್ತಾನೆ. ಅದೇ ರಾಮನ ಗುಣ ಯಾವಾಗ ಮನುಷ್ಯನಲ್ಲಿ ಬರ್ತಾ ಹೋಗುತ್ತೋ ಆಗ ಏನಾಗ್ಬೋದು, ಪ್ರತಿಯೊಬ್ಬರಲ್ಲೂ ಸಹ ಆ ಗುಣ ಬಂದಾಗ ರಾಮ ರಾಜ್ಯವನ್ನು ತರೋದು ಬಹಳ ಈಸಿ ಆಗುತ್ತೆ. ಹಾಗೆ ಬಾಬರವರು ಸಹ ನಮ್ಮ ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳೇ ರಾಮ ರಾಜ್ಯಕ್ಕೆ ಹೋಗಬೇಕಂದ್ರೆ ದೈವಿ ಗುಣಗಳನ್ನು ಧಾರಣೆ ಮಾಡ್ಕೊಳ್ಳಿ, ಆಗ ಮಾತ್ರ ನಮ್ಮಲ್ಲಿ ಆ ಒಂದು ಗುಣಗಳು ಬರುತ್ತೆ ಮತ್ತು ಅಂಥ ಒಂದು ಯುಗಕ್ಕೆ ಹೋಗಲಿಕ್ಕೆ ಸಾಧ್ಯ. ಅದಕ್ಕೆ ಪ್ರತಿದಿನ ಹೇಳ್ತಾರೆ, ಮಕ್ಕಳೇ ಆತ್ಮ ಬಾಯಿ ಬಾಯಿ ಅನ್ನೋ ಒಂದು ದೃಷ್ಟಿಯಲ್ಲಿ ಇರಿ, ಈ ದೇಹ ಬಾನದಿಂದ ದೂರ ಆಗಿ ಕೇವಲ ತಂದೆಯ ಮಾತ್ರ ನೆನಪು ಮಾಡಿ ಅಂತ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.